ಓಂ ಗಂ ಗಣಪತಯೇ ನಮೋ ನಮಃ. ನಮಸ್ತೆ ಎಲ್ರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗಣೇಶನ ಮೂಲ ಮಂತ್ರವನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಘ್ನ ವಿನಾಶಕ, ಮಂಗಳದಾಯಕ, ಪೂಜೆಗೆ ಮೊದಲ ಅಧಿಪತಿ ಆಗಿರುವಂತಹ ನಮ್ಮ ಗಣೇಶನ ಮೂಲ ಮಂತ್ರವನ್ನು ಪ್ರತಿನಿತ್ಯ ನೀವು ಹೇಳ್ತಾ ಬಂದರೆ ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂತಹ ಸೋಲುಗಳಾಗಿರ್ಬೋದು ಅಥವಾ ಸಮಸ್ಯೆಗಳಾಗಿರ್ಬೋದು, ನೀವು ಏನಾದರೂ ವ್ಯಾಪಾರ ಮಾಡ್ತಾ ಇದ್ದರೆ ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ, ತುಂಬಾ ನಷ್ಟದಲ್ಲಿ ಹೋಗ್ತಾ ಇದೆ, ಮತ್ತು ಹಣಕಾಸಿನ ಸಮಸ್ಯೆ, ಈ ಥರ ಏನೇ ಸಮಸ್ಯೆ ಇದ್ದರೂ ಕೂಡ ವಿಘ್ನ ವಿನಾಶಕ ಆಗಿರುವಂತಹ ಗಣಪತಿಯ ಒಂದು ಮೊದಲ ಪೂಜೆಯನ್ನು ಮಾಡಿ ಆ ನಂತರ ಗಣಪತಿಗೆ ಸಂಬಂಧಪಟ್ಟಂತಹ ಈ ಗಣೇಶನ ಮೂಲ ಮಂತ್ರವನ್ನು ಹೇಳ್ತಾ ಬಂದರೆ ಸಾಕು, ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ಅದರ ಜೊತೆ ಧನಾಕರ್ಷಣ ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟೇ ದುಡಿದ್ರೂ ಹಣ ನಿಲ್ತಾ ಇಲ್ಲ, ತುಂಬಾ ಖರ್ಚಾಗ್ತಾ ಇದೆ, ಪ್ರತಿಯೊಂದು ಸಮಸ್ಯೆಗಳು ನಮ್ಮನ್ನೇ ಬೆನ್ನತ್ತಿ ಬರ್ತಾ ಇದ್ದೇವೆ ಅಂತ ನೀವು ಹೇಳ್ತಾ ಇದ್ದರೆ ಈ ಗಣೇಶನ ಮೂಲ ಮಂತ್ರವನ್ನು ಹೇಳಿ ನೋಡಿ. ಇದರಿಂದ ನಿಮ್ಮ ವ್ಯಾಪಾರ ಅಭಿವೃದ್ಧಿಯಾಗುತ್ತೆ, ಧನಾಕರ್ಷಣ ಆಗುತ್ತೆ, ಹಾಗೆ ಜನಾಕರ್ಷಣ ಕೂಡ ಆಗುತ್ತೆ. ಏಕೆಂದರೆ ಈ ಒಂದು ಮಂತ್ರದಲ್ಲೇ ನಿಮಗೆ ಸಿಗಬೇಕಾಗಿರುವಂಥ ಎಲ್ಲ ಸಕಲ ಒಂದು ಸೌಭಾಗ್ಯ ಕೂಡ ನಿಮಗೆ ದೊರೆಯುತ್ತೆ. ಅದಕ್ಕಾಗಿ ಈ ಗಣೇಶನ ಮೂಲ ಮಂತ್ರವನ್ನು ಮಂಗಳವಾರದಂದು ಹೇಳಬೇಕಾಗತ್ತೆ. ಈ ಮಂತ್ರವನ್ನು ಮಂಗಳವಾರದಂದು ಬೆಳಿಗ್ಗೆ ಸ್ನಾನ ಎಲ್ಲ ಮಾಡಿದ ಮೇಲೆ ಪೂಜೆಯನ್ನು ಮಾಡ್ತಾ ಇರ್ತಾರೆ ನೋಡಿ. ಪೂಜೆ ಮಾಡಬೇಕಾದ್ರೆ ಮೊದಲು ಗಣಪತಿಗೆ ನೀವು ಒಂದು ಪೂಜೆಯನ್ನು ಸಲ್ಲಿಸಬೇಕು. ಪೂಜೆಗೆ ಮೊದಲ ಅಧಿಪತಿಯಾಗಿರುವಂತಹ ಗಣಪತಿಗೆ ನೀವು ಮೊದಲು ಪೂಜೆಯನ್ನು ಮಾಡಿ ಆನಂತರ ಗಣೇಶನಿಗೆ ಸಂಬಂಧಪಟ್ಟಂಥ ಈ ಗಣೇಶನ ಮೂಲ ಮಂತ್ರವನ್ನು ಹೇಳಿ ನೋಡಿ. ಹಾಗೆ ನೀವು ವ್ಯಾಪಾರ ಮಾಡ್ತಾಯಿದ್ರೆ ನೀವು ವ್ಯಾಪಾರಕ್ಕೆ ಅಂಗಡಿಗೆ ಎಲ್ಲ ಹೋದಾಗ ಮೊದಲು ಒಂದು ಬಾಗಿಲ ತೆಗೆದ ತಕ್ಷಣ, ಅಂಗಡಿಯ ಬಾಗಿಲನ್ನು ತೆಗೆದ ತಕ್ಷಣ ಅಂಗಡಿಯಲ್ಲಿ ಒಂದು ನೀವು ಲಕ್ಷ್ಮೀ ಫೋಟೋ ಇಟ್ಟಿರ್ತೀರಲ್ವ, ಅಲ್ಲಿ ಗಣಪತಿಯ ಫೋಟೋವನ್ನು ಇಟ್ಟಿರ್ತೀರ, ಅಲ್ಲಿ ಒಂದು ದೀಪವನ್ನು ಹಚ್ಚಿ ಆನಂತರ ಒಂದು ಪೂಜೆಯನ್ನು ಮಾಡಿ ಆಮೇಲೆ ಈ ಒಂದು ಮಂತ್ರವನ್ನು ಹೇಳಿ ನಿಮ್ಮ ವ್ಯಾಪಾರವನ್ನು ಆರಂಭ ಮಾಡಿ ನೋಡಿ, ನಿಮಗೆ ಅದರ ಒಂದು ರಿಸಲ್ಟ್ ಅನ್ನೋದು ಸಿಗುತ್ತೆ. ಏಕೆಂದರೆ ತುಂಬಾ ಪವರ್ಫುಲ್ ಆಗಿರುವಂಥ ಮಂತ್ರ ಇದಾಗಿರುತ್ತೆ. ಈಗ ಆ ಮಂತ್ರ ಹೇಳ್ತೀನಿ ನೋಡಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದೆ ಸರ್ವಜನಂ ಮೇ ವಶಮಾನಾಯ ಸ್ವಾಹ. ಇನ್ನೊಂದು ಸಾರಿ ಈ ಮಂತ್ರ ಹೇಳ್ತೀನಿ ನೋಡಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದೆ ಸರ್ವಜನಂ ಮೇ ವಶಮಾನಾಯ ಸ್ವಾಹ. ಈ ರೀತಿಯಾಗಿ ಈ ಮಂತ್ರವನ್ನು ಮಂಗಳವಾರದಂದು ಆರಂಭ ಮಾಡಿ ಪ್ರತಿನಿತ್ಯ 21 ಬಾರಿ ಅಥವಾ 11 ಬಾರಿ ಹೇಳ್ತಾ ಬನ್ನಿ. ಖಂಡಿತ ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ಹಾಗೆ ಜನಾಕರ್ಷಣ ಆಗುತ್ತೆ, ಧನಾಕರ್ಷಣ ಕೂಡ ಆಗುತ್ತೆ. ಒಂದೇ ಮಂತ್ರದಿಂದ ನಿಮಗೆ ಸಿಗಬೇಕಾಗಿರೋ ಎಲ್ಲ ಸೌಲಭ್ಯಗಳು ಸಿಗುತ್ತವೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ.